ಅಬ್ದುಲ್ ಕಲಾಂನಂತವ್ರು ಬೋಟ್ ಕಟ್ಟುವ ನಮ್ಮ ಮಗ ಪೇಪರ್ ಮಾರಿ ಬಂದ ಹುಡುಗ ಏನು ಓದಾಕ್ ಲೈಬ್ರರಿ ಇರ್ಲಿಲ್ಲ ಸುಮ್ಮನೆ ಬೋಟ್ ಕಟ್ತಿದ್ದ ಪೇಪರ್ ಮಾರಿ ಬಂದು ಬದುಕದವ ರಾಷ್ಟ್ರಪತಿ ಭಾರತ ರತ್ನ ಆದವ ನಮ್ ಮಕ್ಕಳಿಗೆ ಓದಾಕೊಂದು ರೂಮ ಕಟ್ಟಿ ಕೊಟ್ಟಿವಿ ಎಲ್ಲಾ ಮಾಡಿ ಕೊಟ್ಟಿವಿ ಬೇಕಾದಾಗ ಚಹಾ ಕೊಡ್ತೀವಿ ಟಿಫಿನ್ ಕೊಡ್ತೀವಿ ಇವ್ಯಾಕ ರತ್ನಗಳಾಗುವಲ್ ಮನಿಗೆ ರತ್ನ ಆಗುವಲ್ಲಿ ಇನ್ನು ಭಾರತಕ್ಕೆ ಯಾವಾಗ ರತ್ನ ನಮ್ಮ ಕಡಿಂದ ಏನೂ ಆಗ ಆಗವಲ್ಲಂತ ಹುಡುಗರು ಕೌಟಿಲ್ಯ ಯಾರ ಗೆಟ್ಔಟ್ ಅಂದಿದ್ರಲ್ಲ ಒಂದು ದಿವ್ಸ ಅವನೇ ಕಟ್ಔಟ್ ಹಾಕಿ ಅವನ್ ವೆಲ್ಕಮ್ ಮಾಡಿರ್ಬೇಕು ಹಂಗ ಬೆಳೆದ ಕೌಟಿಲ್ಯ ಯಾಕ ನಮ್ಮ ಮಕ್ಕಳಿಗೆ ಆಗುವಲ್ದಿದು ನನಗ್ಯಾಕ ಸೋಲು ಜೀವನ್ದೊಳದ ಅಂದ್ರೆ ನಮ್ಮಲ್ಲಿ ನಿರಾಸೆ ಏನೂ ಇಲ್ಲದೆ ಗುಡಿಸಿಲಿನೊಳಗ ಕೌಟಿಲ್ಯ ಸಾಮ್ರಾಜ್ಯ ಕಟ್ಟದ್ರ ನಮ್ಮ ಅಪ್ಪ ನನಗೆಲ್ಲ ಮಾಡಿ ಕೊಟ್ಟಾರ ಆದ್ರೂ ನನಗೊಂದು ಒಂದು ಯು ಪಿ ಎಸ್ ಸಿ ಎಕ್ಸಾಮ್ ಒಂದು ಕೆ ಪಿ ಎಸ್ ಸಿ ಒಂದು ಪಿ ಎಸ್ ಐ ಎಚ್ ಒಂದು ಪೊಲೀಸ್ ಎಕ್ಸಾಮ್ ಯಾಕೆ ಪಾಸ್ ಮಾಡಕ್ ಆಗುವಲ್ದು ಒಂದು ಸಣ್ಣ ವ್ಯವಹಾರ ಹಚ್ಚಿ ಕೊಟ್ಟಾರ ಯಾಕೆ ನನಗ್ ನೀಗ್ಸಕ್ ಆಗುವಲ್ದು ಇದು ಸ್ವಾಧ್ಯಾಯಿತು ಒಬ್ಬ ಹತ್ರ ಹೋದ್ ನನ್ಗೆ ಹೋಗಿ ಒಟ್ಟ ನನ್ ಕಾಡ್ತೈತ್ ನೋಡಪ್ಪ ಏನಾರ ಹೇಳ ಅವ ಅಂದ ಆಗಿತ್ತಪ್ಪ ಯಾರು ಬಂದಿದ್ ನೂರ್ ರೂಪಾಯಿ ಇಡು ಅಂದವ ಅವ ಅಂದ ನೂರ್ ರೂಪಾಯಿ ಇಲ್ಲ ಐವತ್ತರ ಇಡು ಕೊನೆಗೆ ಐವತ್ತು ಇಲ್ಲ ಅಂದವ ಇಪ್ಪತ್ತೈದರ ಹಿಡು ಮರ ಬೋಣಿಗೆ ಇತ್ತಿದ ನಮ್ದ ಬಗೋಣ ಇಪ್ಪತ್ತೈದರ ಇಡು ಅಂದ ಇಪ್ಪತ್ತೈದು ಇಲ್ಲಿ ಹತ್ತಿಡು ಕೊನೆಗೆ ಹೇಳ್ತೀನಿ ಅಂದವ ಇಲ್ಲ ಒಂದ್ ರೂಪಾಯಿರ ಇಟ್ಬಿಡು ಇಟ್ಟು ಬಿಡು ಮರ ಹೇಳ್ತೀನಿ ನಂದು ಒಂದು ಇಲ್ಲಂದ ನೀವ್ ಹೋಗಿ ನಿಮ್ಮಂತವ್ರಿಗೆ ಶನಿನೂ ಏನೂ ಸುಮ್ಮ ತು ಜಾತ್ ಶನಿ ಬಿ ಕುಚಿ ಐತೆ ಏನು ಮಾಡಂಗಿಲ್ಲ ಹೋಗಿ ಶನಿ ನಿನಗ ನಮ್ಮಲ್ಲಿ ಯಾಕೆ ನಿರುತ್ಸಾಹ ಬಂತು ಈಗ ತಾಯಂದಿರ್ ಇರ್ತಾರ ತಾಯಂದಿರು ನೀವ್ ನೋಡ್ರಿ ಮನ್ಯಾಗ ಈಗ ನೀವು ಈ ಮಾತು ಕೇಳ್ತೀರಿ ಆಕಿ ಕಾಲ್ಗುಣದಿಂದ ಬಾಳ ಚಲೋ ಬೆಳೀತಿ ಮನಿ ಅಂತ ಅನ್ನೋದಲ್ಲ ಏನ್ ಆ ಗುಣ ಕಾಲಾಗಿ ಏನ್ ಪ್ರಿಂಟ್ ಮಾಡಿಸ್ಕೊಂಡು ಬಂದಿರ್ತಾರ ಎಲ್ಲರ ಹೋಗಿ ಪ್ರಿಂಟಿಂಗ್ ಪ್ರೆಶ್ನೆ ಏನ್ ಕಾಲ್ಗುಣದಾಗ ಐತಿ ಏನಿದ್ರ ಅರ್ಥ ಆಕಿ ಕಾಲ್ಗುಣದಿಂದ ಮನಿ ಬಹಳ ಬೆಳೀತಪ್ಪ ಕಾಲಾಗಿರುದಿಲ್ಲ ತಿಳ್ಕೊಂಡಿರ್ಬೇಕು ಎದಕ್ ಮನಿ ಬೆಳದೈತಿ ಅಂದ್ರೆ ಕಾಲ್ಗುಣ ಅಂತ ನಾವ್ ಹೇಳ್ತಿವಿ ಹಂಗಿರುದಿಲ್ಲ ಆಕೆಗೆ ಗೊತ್ತಿರ್ತೈತಿ ಗಂಡ ಎಷ್ಟು ಇನ್ಕಮ್ ಐತಿ ಎಷ್ಟ್ ಖರ್ಚು ಮಾಡಿಸ್ಬೇಕು ಎಷ್ಟ್ ಖರ್ಚು ಮಾಡಿದ್ರ ನಾವಿಬ್ರು ದುಃಖ ಇಲ್ಲಾರ್ದಂಗ ಬದುಕ್ತಿವಿ ಗಂಡನ ಕಡೆಯಿಂದ ಸಾಲ ಮಾಡಿಸಿಲ್ಲ ಮನಿ ಸಂಸಾರ ನಡೆಸಿದ ಬಿಟ್ಟಿಲ್ಲ ಮಂದಿಗೆ ಸಂಸಾರ ಹೆಂಗ ನಡಿಸಾಳ ಅಂತ ತೋರಿಸಿಲ್ಲ ಅದನ್ನ ತಾನ ತನ್ನ ಮುಷ್ಟಗಿಯೊಳಗ ಹಿಡ್ಕೊಂಡು ಬಿಗಿಯಾಗಿ ಗಂಡಗ ಸಾಲ ಮಾಡಿಸ್ಲಾರ್ದಂಗ ಇದ್ದಿದ್ದ ಖರ್ಚು ಮಾಡಲಾರದಂಗ ಮಾಡಿ ಮನಿ ಕಟ್ಟಲ್ಲ ಕಾಲಾಗ ಗುಣ ಇರೋದಿಲ್ಲ ಬಂದ ಕಾಲವನ್ನು ಅರಿತು ಬದುಕುವ ಗುಣಕ್ಕ ಕಾಲಗುಣ ಅಂತ ಇವು ನಮ್ಮ ಏನ್ ಮಾಡ್ತಾವ್ ತಾಯಂದ್ರು ರಿಪಿ ರಿಪಿ ಹಚ್ಚ ಅವಕ್ಕ ಒಂದು ಮನಿ ಕಟ್ಟಕ್ ಹೇಳ್ತಾವ ಅವು ಇವ್ರು ಒತ್ತಾಯಕ್ಕೆ ಮಾಡೋದ್ ಮನಿ ಕಟ್ತಾವ್ ನಿನ್ ಕಡಿಂದ ಏನು ಆಗ್ಲಿಲ್ಲ ಒಂದು ನಾಳ್ ಮಾಡ್ಲಿಲ್ಲ ಒಂದು ನೆಳ ನೆಳ ಗಿಡದ್ ಬಿಡಕ್ ನಿಂತರ ನಾಳೆ ಸಿಗತೈತೆ ಏನ್ ಮನಿನ ಮನಿನ ಕಟ್ಟಬೇಕಂತೇಳಿ ಅವಕ್ ಬೆಳಿಗ್ಗೆ ಎದ್ದ ಕೂಡ್ಲೆ ಶುರು ಮಾಡ್ತಾರೆ ಒಂದು ನ್ಯಾಳ್ ಮಾಡಕ್ ಆಗ್ಲಿ ನಾಳ್ ಮಾಡಕ್ ಆಗ್ಲಿ ಅವು ಕೇಳ ಕೇಳೆ ಮಾಡಲಕ್ಕ ಇದು ನ್ಯಾಳ್ ಮಾಡಕ್ ಹೋಗಿ ಐವತ್ ಲಕ್ಷ ಸಾಲ ಸಾಲ ಮಾಡಿ ಅದು ತೀರ್ಸಕ್ ಆಗ್ಲಿಲ್ಲ ಎಲ್ಲ ಒಂದ್ ಎಕ್ರೆ ಹೊಲ ಮಾರ್ತು ಇದ್ದಿದ ನೌಕರಿ ಪೆನ್ಶನ್ ಅಮೌಂಟ್ ಅದು ಇದು ಹಾಕ್ತು ಇದು ಹೇಳ್ತೇ ಅಂತಿ ಮುಂದ ಅಲ್ಲ ಒಟ್ಟ ಸಾಲದ್ದು ಅದು ಕಟ್ಟಾಕ ತಿಂಗಳ ಕಟ್ಟದಕ ಬಡ್ಡಿ ಕಟ್ಟದಕ್ ನನ್ ಸ್ಯಾಲ್ರಿಗೆ ಹೊಂದಾಣಿಕೆ ಆಗುವಲ್ದು ಅದಕ್ಕ ನಿಮ್ಗೆ ಒಟ್ಟ ಇಲ್ಲ ಹೆಂಗ್ ಮಾಡ್ಬೇಕನ್ನೋದು ಗೊತ್ತಾ ಇಲ್ಲ ತಾನೇ ಹೇಳಿ ಕಟ್ಸ ಅಂದ್ರ ನಾವ್ ಎಷ್ಟೋ ಮಂದಿ ಮನಿ ಕಟ್ಟಿಸಿ ಮಂದಿಗೆ ಬಾಡಿಗೆ ಕೊಡ್ತೀವಿ ಮತ್ ಅವ್ರಿರ್ಲಿ ಅಂತ ಅದು ಎದಕ್ಕ ಲೋನ್ ತುಂಬಾಕ್ ಮತ್ತ ನಾವು ಬಾಡಿಗೆ ಮನ್ಯಾಗ ಇರೋದು ಸಹಾಯ ಸಾಯಮಠ ಅಂದ್ರ ಮನಿ ಕಟ್ಟಿಸಿದ ಸಂತೋಷವಾಗಿರಕ ಕಾಲಾಗಿರೋದಲ್ಲೂ ಗುಣ ಕಾಲವನ್ನು ಅರಿತು ಬದುಕಬೇಕಾಗ್ತೈತ್ ಅಷ್ಟೇ ಎಷ್ಟು ಸಾಲ ಮಾಡಿದ್ರೆ ಏನೈತಿ ಹೇಳಿ ಸಾಲ ಮಾಡಿ ಸಂತೋಷವಾಗಿರಕ್ಕೆ ಆಗ್ತೈತೆನೋ ಮನುಷ್ಯ ಬಹಳ ಸಾಲ ಮಾಡಿ ಒಬ್ಬ ಸಾಲ ಮಾಡ್ಕೊಂಡಿದ್ ನನ್ ಸಾಲ ಮಾಡಿದ ಅದು ರಾತ್ರಿ ಎಲ್ಲ ಟೆನ್ಷನ್ ಅದಕ್ಕೆ ಸಾಲ ಐತ್ ಸಾಲ ಐತ್ ಸಾಲ ಅಂತ ರಾತ್ರಿ ಹನ್ನೆರಡಕ್ಕೆ ಎದ್ದು ಕುಂತು ಎದ್ ಅದು ಎದ್ದು ಕುಂತ ತಕ್ಷಣನ ಹೆಣ್ ಕೇಳಿ ಯಾಕೆ ಎಷ್ಟು ಟೆನ್ಷನ್ ಮಾಡ್ಕೊಂತ ಇಲ್ಲ ಬಹಳ ಆಗೈತಿ ಅದಕ್ಕೆ ಟೆನ್ಷನ್ ಆಗಿ ಯಾರಿಗೆ ಕೊಡ್ಬೇಕು ರಾತ್ರಿ ಹನ್ನೆರಡಕ್ಕೆ ಎದ್ ಅವನ ಮುಂದಿನ ಮನೆಯ ವದಾನಲ್ಲ ಅವನಿಗೆ ಅವನಿಗೆ ಕೊಡಬೇಕಾಗೈತಿ ಆ ಹೆಣ್ಮಗಳು ಹೋಗಿ ಕದ ಈಗ ಸಾಲ ಕೊಟ್ಟನಂತಲ್ಲ ಕೊಡಂಗಿಲ್ಲ ನಾವು ಅಕಸ್ಮಾತ್ ನಾಳೆ ಕೇಳಾಕ್ ಬಂದ್ರ ನಿನ್ನ ಹೆಸರು ಬರ್ದಿಟ್ಟ ಮನಿಗೆ ಬಂದ್ಲು ಈಗ ಈಗ ನೀವು ಆರಾಮ್ ನಿದ್ದೆ ಮಾಡು ಎದ್ದ ಅಡ್ಡಾಡ್ತಾನ ನಿನ್ನ ನಿಮ್ಮ ಅಕ್ಕೋ ಇನ್ ನಿನ್ನ ಅಡ್ಡಾಡ್ತಾನ ನೋಡು ತುಂಬ ಓಣಿ ತುಂಬಾ ಅಡ್ಡಾಡ್ತಾನ ಅವ ಸಾಲ ಎಷ್ಟು ಮಾಡಬೇಕಂದ್ರೆ ಮನುಷ್ಯ ಸಾಲ ನಾವು ತೀರಿಸುವಷ್ಟು ಮಾಡಬೇಕೆ ಹೊರತು ನಾವೇ ತೀರಿ ಹೋಗುವಷ್ಟು ಸಾಲ ಮಾಡಬಾರ್ದು ಕಲಿಬೇಕು ಮನುಷ್ಯ ಇದು ಸ್ವಾಧ್ಯಾಯ ಇದು ಸ್ವಾಧ್ಯಾಯ ಅಂತಾರೆ ಅದಕ್ಕೆ ಎಲ್ಲಿ ಜೀವನದೊಳಗೆ ನನಗೆ ಸೋಲಾತು ನಾನು ಗೆಲುವಿನ ಜೀವನವನ್ನು ಕಟ್ಟಿಕೊಳ್ಳುವುದು ಹೆಂಗ ಅಂತ ವಿಚಾರ ಮಾಡುವುದಕ್ಕ ಸ್ವಾಧ್ಯಾಯ ಅಂತ ಕರೀತಾರೆ ಇದಕ್ಕ ಆತ್ಮವಿಮರ್ಶೆ ಆತ್ಮಾವಲೋಕನ ಇತ್ತು ಹೆಂಗ ನಾನು ನನ್ನ ಸೋಲನ್ನ ನನ್ನ ತಪ್ಪುಗಳನ್ನ ತಿದ್ದಿಕೊಂಡು ನಾನು ಹೆಂಗ ಬದುಕಬೇಕು ಸಮಾಜದಲ್ಲಿ ಹೊಸ ಜೀವನವನ್ನ ಉತ್ಸಾಹದ ಜೀವನವನ್ನ ಆದರ್ಶದ ಜೀವನವನ್ನ ಸಮಾಜದಲ್ಲಿ ನಾನು ಕಟ್ಟಬೇಕಲ್ಲ ಹೆಂಗ ಕಟ್ಟುವುದಿದು ನಿಜಗೊಂಡ್ರು ಒಂದು ಸೂತ್ರ ಬರೀತಾರೆ ನೆನೆವು ದನು ದಿನ ದುದಯ ಕಾಲದ ಎಚ್ಚರಿಕೆಯ ವಿನುತ ಗುರುಮೂರ್ತಿಯನು ಉಮೇಶ ನಂಗ್ರಿಯನು ನಿನ್ನನು ಬಳಿಕ ಸುವಿಚಾರದಿಂದೆ ಮನುಜ ನೇಮಕವಾಗಿ ನಿನ್ನ ಗಹುದು ಮುಕ್ತಿ ಮನುಷ್ಯನೇ ನಿನಗ ಮುಕ್ತಿ ಬೇಕಾಗಿದ್ರ ಮುಕ್ತಿ ಅಂದ್ರೆ ಏನಲ್ಲ ಮುಕ್ತಿ ಅಂದ್ರೆ ಸಂತೋಷವಾಗಿರದಷ್ಟ ಮುಕ್ತಿ ಅಂದ್ರೆ ಇರದು ನೀ ಆನಂದವಾಗಿದ್ದಿ ಇದೇ ಜೀವನ್ ಮುಕ್ತ ಅವಸ್ಥೆ ನೀ ಅಳ್ಕೊಂತಿದ್ದಿ ಇದೇ ಬಂಧನ ನರಕಷ್ಟೆ ಸಂತೋಷವಾಗಿರ ಅದಕ್ಕ ಅವರು ಒಂದು ಚಿಂತನೆ ಮಾಡಿದ್ರು ಮನುಷ್ಯ ನೀನು ಮುಕ್ತನಾಗಿರ್ಬೇಕಲ್ಪ ಜೀವನ್ ಮುಕ್ತನಾಗಿರ್ಬೇಕು ಸಂತೋಷದಿಂದ ಇರಬೇಕು ಆನಂದದಿಂದ ನೀನು ಬದುಕಬೇಕಲ್ಲ ಏನು ಮಾಡಬೇಕು ಅದಕ್ಕೆ ಅವ್ರೊಂದು ಮೂರು ಸೂತ್ರ ಹೇಳಿದ್ರು ಬಹಳ ಚಲೋ ಸೂತ್ರ ಹೇಳಿದ್ರು ಸ್ವಾಧ್ಯಾಯ ಹೆಂಗ ಮಾಡೋದು ಪ್ರತಿನಿತ್ಯ ಏನನ್ನ ಸ್ವಾಧ್ಯಾಯ ಮಾಡಬೇಕು ಮನುಷ್ಯ ಭೂಮಿಯ ಮೇಲೆ ಪ್ರತಿನಿತ್ಯ ಏನನ್ನ ಸ್ವಾಧ್ಯಾಯ ಮಾಡಬೇಕು ಅಂದ್ರ ಅವ್ರು ಹೇಳ್ತಾರ ಬೆಳಿಗ್ಗೆದ್ದು ಈ ಕೆಲಸ ಮಾಡು ಈಗ ನಾವೇನ್ ಮಾಡ್ತೀವಿ ನಮ್ಮ ಆಯುಷ್ಯ ಹೆಂಗ್ ಸಂತೋಷವಾಗಿ ಇಟ್ಕೊಬೇಕು ಅಂತ ಎಲ್ಲರೂ ನಾವು ಪ್ರಯತ್ನ ಮಾಡ್ತೀವಿ ನಮ್ಮ ಆಯುಷ್ಯದೊಳಗೆ ನಾವ್ ಹೆಂಗ್ ಸಂತೋಷ ಆಗಿರ್ಬೇಕ್ರಿ ಅಂತ ಆದ್ರ ನಿಜಗೊಂಡ್ರು ಬಹಳ ಜಾಂಡ್ ಅವ್ರು ಮನುಷ್ಯನೇ ನೀ ಇಡೀ ಆಯುಷ್ಯ ಹೆಂಗ ಸಂತೋಷವಾಗಿ ಇಟ್ಕೋಬೇಕಂತ ವಿಚಾರ ಮಾಡಕ್ ಹೋಗ್ಬೇಡ ಮೊದಲ್ ಈ ದಿವ್ಸ ಕಣ್ಣು ತೆಗ್ದಿ ಈ ದಿವ್ಸ ಹೆಂಗ್ ಸಂತೋಷವಾಗಿರ್ಬೇಕು ವಿಚಾರ ಮಾಡು ಬೆಳಿಗ್ಗೆ ಅಕಸ್ಮಾತ್ ನೀನ್ ದಯವಿದ ಕಣ್ಣು ತಗದ್ರ ಮುಂದ್ ನಾಳಿದ್ ವಿಚಾರ ಮಾಡುವ ಏನು ಕಣ್ಣು ಮುಚ್ಚದವ್ರೆಲ್ಲಾ ಬೆಳಿಗ್ಗೆ ಕಣ್ಣು ತಗದಾರ ಇಲ್ಲ ಅದಕ್ ದೇವ್ರ ಏನ್ ಈ ದಿವ್ಸ ಕೊಟ್ಟನಲ್ಲ ಮೊದಲ್ ಈ ದಿವ್ಸ ಸಂತೋಷವಾಗಿರ್ಬೇಕಾದ್ರೆ ಹೆಂಗಿರ್ಬೇಕು ಎಷ್ಟು ಚಲೋ ಸೂತ್ರ ಹೇಳ್ತಾರ ಅವ್ರು ಮೂರು ಸೂತ್ರ ಹೇಳ್ತಾರ ಏನಂದ್ರ ನಿನಗ ದೇರ್ ದೇವ್ರ ಈ ದಿವ್ಸ ಕೊಟ್ಟನಲ್ಲಪ್ಪ ಆಯುಷ್ಯ ವಿಚಾರ ಮಾಡಾಕ್ ಹೋಗ್ಬೇಡ ಈ ದಿವ್ಸ ವಿಚಾರ ಮಾಡ ಮೊದಲು ಈಗ ಎಳಿ ಎಳಿ ಕೂಡಿ ಬಟ್ಟೆ ಕಾಳ್ ಕಾಳ್ ಕೂಡಿ ರೊಟ್ಟಿ ದಿನ ದಿನ ಕೂಡಿ ಆಯುಷ್ ಕಾಳ್ ಕೂಡಸದ್ರ ರೊಟ್ಟಿ ಅಕ್ಕೈತಿ ಎಳಿ ಕೂಡ್ಸಿದ್ರ ಬಟ್ಟೆ ಹಾಕೈತಿ ದಿನಾ ದಿನ ಸಂತೋಷ ಇರ್ಕೊಂತ ಹೋದ್ರೆ ಆಯುಷ್ಯ ತುಂಬಾ ಸಂತೋಷವಾಗಿರ್ಬಹುದು ಅದಕ್ಕೆ ಈ ದಿನ ಮೊದಲ ಸಂತೋಷವಾಗಿರ್ಬಹುದು ಮನುಷ್ಯ ಈ ದಿನ ದುಃಖಿ ಇದ್ದು ನಾಳೆ ಸಂತೋಷವಾಗಿರ್ಬೇಕಂದ್ರ ಹೆಂಗ ನಮ್ಗೆ ಏನೈತಿ ಅಂದ್ರ ಈ ದಿವ್ಸ ಹೆಂಗೈತಿ ಗೊತ್ತಿಲ್ಲ ಬರೀ ಮನುಷ್ಯನ ದುಃಖದ ಬೀಜ ಎಲ್ಲೈತೆ ಅಂದ್ರ ಮನುಷ್ಯನ ದುಃಖದ ಬೀಜ ಎಲ್ಲೈತೆ ಐತಿ ಅಂದ್ರ ಇಲ್ಲ ನಾವು ಬಾಳ್ ಹಿಂದಿಂದ ವಿಚಾರ ಮಾಡ್ತಿವಿ ಇಲ್ಲ ಮುಂದಿಂದ ವಿಚಾರ ಮಾಡ್ತೀವಿ ಗತಿ ಮನುಷ್ಯನಿಗೆ ಭಯ ಮತ್ತು ಶೋಕ ಇವೆರಡು ಶಬ್ದ ಕೇಳಿರಿ ನೀವು ಭಯ ಶೋಕ ಎಲ್ಲರಿಗೆ ಭಯ ಆಗೈತಿ ಎಲ್ಲರಿಗೂ ಶೋಕ ಆಗೈತಿ ಭಯ ಎಲ್ಲೈತಿ ಶೋಕ ಎಲ್ಲೈತಿ ಅಂದ್ರ ಭಯ ಎಲ್ಲಾಗತ್ತೆ ಅಂದ್ರೆ ನಾಳೆಯ ಬಗ್ಗೆ ನಾವು ವಿಚಾರ ಮಾಡ್ತೀವಿ ನಾಳೆ ನಾಡದ ಮುಂದೆ ಏನಾಗುತ್ತೋ ಏನೋ ಗೊತ್ತಿಲ್ಲ ನಮಗ ಭಯ ಮನುಷ್ಯ ಇವತ್ತಿದ್ದು ನಾಳಿನ ಬಗ್ಗೆ ವಿಚಾರ ಮಾಡ್ತಾನಲ್ಲ ಭಯ ಆಗ್ತೈತಿ ಹಿಂದ ನಿನ್ನ ಮನ್ಯೋ ಅಚ್ಚಿ ಮನ್ಯೋ ಹತ್ತು ವರ್ಷದಿಂದ ಯಾರೋ ಒಂದೇನೋ ಏನೋ ಒಂದು ಶಬ್ದ ಅಂದಾರ ನಮಗ್ ಆ ಶಬ್ದ ಹಿಡ್ಕೊಂಡು ಹಿಂದ ವಿಚಾರ ಮಾಡಕತ್ತೀವಲ್ಲ ಅಂದ ಹತ್ತು ವರ್ಷ ಆಗೈತಿ ಶಬ್ದ ಹೋಗ್ಯಾವ ಅಂದವ್ರು ಹೋಗ್ಯಾರ ಆದ್ರ ಹಿಂದ ತಲೆ ಕೂತ್ ಕಾಡಾಗ್ತೈತಲ್ಲ ಇದರಿಂದ ದುಃಖ ಆಗ್ತೈತಿ ಶೋಕ ಆಗ್ತೈತಿ ನಿನ್ನೆಯೂ ಇಲ್ಲ ನಾಳೆಯೂ ಇಲ್ಲ ಯಾರೋ ಹಿಂದಾರ ಅವ್ರು ಅವ್ರ ಮನೆಯಾಗ್ ಯಾರೋ ಒಂದ್ ಒಂದ್ ಶಬ್ದ ಅಂದಿರ್ತಾರ ಏನೋ ಒಂದ್ ಶಬ್ದ ಅಂದಿರ್ತಾರ ನೀವು ತಾಯಿ ಅಂದ್ರ ಈಗ ನಮ್ಮ ಅಣ್ಣನ ಹೆಣತಿ ಅಂದಿದ್ದಕ್ಕ ನಾ ಹತ್ತು ವರ್ಷ ಆತ್ ನೋಡ ತವ್ರ ಮನಿ ಹೊಸ್ತಲ ತೊಳ್ದಿಲ್ಲ ಈ ಕಿಲಿ ಅಂತಿರ್ತಾಳ ನಾ ಹತ್ತು ವರ್ಷ ಆತ ತವ್ರ ಮನಿ ಹೊಸ್ತಲ ತೊಳ್ದಿಲ್ಲ ಅಂತ ಈ ಕೆಂತಿರ್ತಾಳ ಅವ್ರ ಅಂತಿರ್ತಾರ ಬಾಳ್ ಚಲೋ ಆತ್ ಹತ್ ಹೊಸ ಸೀರೆ ಉಳ್ದು ನಮ್ಮ ಅಂತ ಅವ್ರಂತಿರ್ ಅಂದ್ರ ಹಿಂದಿಂದು ನೆನಸ್ಗೊಂಡು ತಾಪ ಮಾಡ್ಕೊಂತೈತಿ ಇಲ್ಲ ಮುಂದಿಂದ ಕಲ್ಪಿಸ್ಕೊಂಡು ತಾಪ ಮಾಡತೈತಿ ಅದಕ್ಕೆ ಡೇ ಈಸ್ ಡೆಡ್ ಟುಮಾರೋ ಈಸ್ ನಾಟ್ ಎಟ್ ಬಾರ್ನ್ ವಾಟ್ ಯು ಹ್ಯಾವ್ ವಿತ್ ಈಸ್ ಟುಡೇ ನಿನ್ನೆ ಸತ್ತೈತಿ ಇಲ್ಲ ಅದು ನಾಳೆ ಹುಟ್ಟಿಲ್ಲ ಸತ್ತ ನಿನ್ನೆಗಾಗಿ ಚಿಂತಿಸುವುದಕ್ಕಿಂತ ಬರದೇ ಇರುವ ನಾಳೆಗಾಗಿ ಭಯ ಪಡುವುದಕ್ಕಿಂತ ದೇವ್ರು ಇವತ್ತೇನು ಕೊಟ್ಟನಲ್ಲ ಇದನ್ನ ಅನುಭವಿಸವರಿಗೆ ಸಂತರು ಅಂತ ಕರೀತಾರ ಅವ್ರಿಗೆ ಇದು ಸ್ವಾಧ್ಯಾಯ ದೇವರು ಏನ್ ಇವತ್ತು ಕೊಟ್ಟಾನಲ್ಲ ಇದನ್ನ ಛಂದ ಇವತ್ತು ಬದುಕುವುದು ಅವ್ರಂತಾರ ಹೌದಪ್ಪ ಚಂದ ಬದುಕಬೇಕು ನಿಜಗುಂಡ್ರು ಮೂರು ಸ್ವಾಧ್ಯಾಯಗಳನ್ನ ಹೇಳ್ತಾರ ಮೂರು ಸೂತ್ರ ಹೇಳ್ತಾರ ಇವತ್ತು ನಾವು ಸಂತೋಷವಾಗಿ ಬದುಕಬೇಕಾದ್ರೆ ಏನು ಮಾಡಬೇಕ್ರಿ ಇವತ್ತು ನಾವು ಸಂತೋಷವಾಗಿ ಬದುಕಬೇಕಾದ್ರ ಮನುಷ್ಯ ಮೂರು ಕೆಲ್ಸ ಮಾಡ್ಬೇಕಂತ ಬೆಳಿಗ್ಗೆ ಎದ್ದ ತಕ್ಷಣ ಏಳುವಾಗ ತೆಲಗ ಚಲೋ ವಿಚಾರದಿಂದ ಹೇಳ್ಬೇಕಂತ ಮೊದಲು ಒಂದನೇದ್ದು ಚಲೋ ವಿಚಾರದಿಂದ ಹೇಳೋದು ಎರಡನೇದ್ದು ಏನ ಈ ಈ ಜೀವನ ಕೊಟ್ಟಾನಲ್ಲ ನಮಗ ದೇವರು ನೋಡಪ್ಪ ಎಷ್ಟೋ ಮಂದಿ ಕಣ್ಣ ತಗದಿಲ್ಲ ನನಗೊಂದು ದಿವಸ ಆಯುಷ್ಯ ಕೊಟ್ಟಿ ಅಲ್ಲ ಇದು ನಿನ್ನ ಕರುಣೆ ಅಂತ ನಾಲ್ಗೆ ಮ್ಯಾಲ ಅವನ ಹೆಸರಿಟ್ಟಗೋಂತ ಹೇಳ್ಬೇಕಂತ ಮನುಷ್ಯ ಮೂರನೇದ್ದು ಮಂದಿ ಮಾತ ಬೇಡ ನಿನ್ನೊಳಗೆ ಶಕ್ತಿ ಐತಲ್ಲ ನಿನ್ನ ಶಕ್ತಿಯನ್ನ ನಂಬಿ ಬದುಕುವುದು ಮೂರನೇದ್ದು ಒಂದನೇದ್ದು ಚಲೋ ವಿಚಾರ ಇಟ್ಟುಕೊಂಡು ಹೇಳುವುದು ಇದಕ್ಕೆ ಜ್ಞಾನ ಸ್ವಾಧ್ಯಾಯ ಅಂತ ಕರೆದ್ರು ನಾಲ್ಗೆ ಮೇಲೆ ದೇವರ ಋಣಾಪ ಅಂತ ಹೇಳ್ತಿವಲ್ಲ ಅವನು ಅವನ ನಾಮಸ್ಮರಣೆ ಮಾಡ್ತೀವಲ್ಲ ಮಂತ್ರ ಸ್ವಾಧ್ಯಾಯ ಮತ್ತೆ ನಿನ್ನ ಬಗ್ಗೆ ನೀನು ಶಕ್ತಿಯ ನಿನ್ನ ಶಕ್ತಿಯ ಬಗ್ಗೆ ಡೋಂಟ್ ಅಂಟರ್ ಎಸ್ಟಿಮೇಟ್ ಯುವರ್ ಸೆಲ್ಫ್ ನಿನ್ನ ಬಗ್ಗೆ ನೀ ಸಣ್ಣ ಕೀಳರಿಮೆ ಮಾಡಕ್ ಹೋಗ್ಬೇಡ ನಾನು ಶಕ್ತಿವಂತ ಅಂತ ಭಾವಿಸು ಇದು ಆತ್ಮ ಸ್ವಾಧ್ಯಾಯ ಇವು ಮೂರೂ ಇರ್ಬೇಕು ಮನುಷ್ಯ ಮೊದಲನೇದ್ದು ಏಳುವಾಗ ಬೆಳಿಗ್ಗೆ ಎದ್ದಾಗ ಚಲೋ ವಿಚಾರದಿಂದ ಮನುಷ್ಯ ಏಳಬೇಕ ಏನು ಮೊದಲು ಏಳುವಾಗ ಚಲೋ ವಿಚಾರ ಇರ್ಬೇಕು ನಮ್ ತೆಲೆಯಾಗ ಚಲೋ ವಿಚಾರದಿಂದ ಮನುಷ್ಯ ಏಳ್ಬೇಕು ನಮಗ್ ಆಗೋದಿಲ್ಲ ಎದ್ದು ಕೂಡ್ಲೆನೆ ಯಾರ ಮನೆಗೆ ಏನು ಬೆಂಕಿ ಹಚ್ಬೇಕಂತ ಶುರು ಮಾಡ್ತೀವಿ ಇಲ್ಲ ಎದ್ದು ಕೂಡ್ಲೆ ಅದೊಂದು ಮೊಬೈಲ್ ಕೆಲವು ಮಂದಿಗೆ ಎದ್ದು ಕೂಡ್ಲೆನೆ ಬೆಡ್ ಟೀ ಅವ್ರಿಗೆ ಅದು ಎದ್ದು ಕೂಡಲೆ ಬಾಯಿ ಟೀ ಕುಡಿದ್ರೆ ಅದು ಬೆಡ್ ಟೀ ಆಗೋದಿಲ್ಲ ನಿನಗೆ ಡೆಡ್ ಟೀ ಆಗುತ್ತ ಅಷ್ಟ ಎದ್ದು ಕೂಡ್ಲೆ ಚುಟ್ಟ ಹಚ್ಕೋಬೋಕ್ ಚುಟ್ಟ ಹಚ್ಕೊಳ್ಳಿಲ್ಲ ಅಂದ್ರೆ ಎಲ್ಲಿ ಹೋಗೋದಲ್ ನಾವ್ ಅಂದ್ರೆ ಇದು ನಮ್ಮದಿದು ಅವ್ರ ಏನ್ ಅಂತಾರ ಅಂದ್ರೆ ಎದ್ದು ಕೂಡ್ಲೆ ಬೆಳಿಗ್ಗೆ ಎದ್ದಾಗ ಚಲೋ ವಿಚಾರದಿಂದ ಹೇಳೋ ಮನುಷ್ಯನೇ ಯಾರು ನಾವು ನಮ್ಮ ಮನೆಗೆ ಭಿಕ್ಷಕರು ಬರ್ತಾರ ಇಲ್ಲಿ ಬೆಳಿಗ್ಗೆ ಹುಡುಗರು ಅವ್ರ ತಟ್ಟಿ ಹೆಂಗಿರ್ತೈತಿ ಖಾಲಿ ತಟ್ಟಿ ಇರ್ತೈತಿ ಯಾರು ಭಿಕ್ಷಕರು ಅಂದ್ರ ಎದ್ದಾಗ ಯಾರ ತಟ್ಟೆಯೊಳಗೆ ರೊಟ್ಟಿ ಇಲ್ಲ ಅವ್ರ ಭಿಕ್ಷುಕರಲ್ಲ ಎದ್ದಾಗ ಯಾರ ತಲೆಯಾಗ ಚಲೋ ವಿಚಾರ ಬಂದಿಲ್ಲ ಅವ್ರ ನಿಜವಾದ ಭಿಕ್ಷುಕರ ಬೆಳಿಗ್ಗೆ ಹೇಳುವಾಗ ಚಲೋ ವಿಚಾರದಿಂದ ಹೇಳ ಮನುಷ್ಯನ ಚಲೋ ವಿಚಾರ ಬೇಕಾಗತ್ತೆ ನಾವ್ ಅದನ್ನ ಮಾಡೋದಿಲ್ಲ ಊರ್ ಸುದ್ದಿ ಮಾತಾಡ್ಕೊಂತ ಕುಂದಿರ್ತೀವಿ ಎದ್ದ ತಕ್ಷಣ